ಸರ್ ನಮಸ್ಕಾರ ರೀ, ತಮ್ಮ ಹೆಸರು?
ನಮ್ಮ ಹೆಸರು ರಾಮರಾವ್ ಅಂತ ಸರ್.
ರಾಮರಾವ್. ಯಾವ ಊರಿದು?
ಸೆಟ್ಟಿಕೇರಿ ಸರ್ ಶಹಾಪುರ ತಾಲೂಕು ಯಾದಗಿರಿ ಜಿಲ್ಲಾ.
ಶೆಟ್ಗೇರಿ ಶೆಟ್ಗೇರಿ ಶಾಪುರ್ ತಾಲೂಕು ಯಾದಗಿರಿ ಜಿಲ್ಲಾ. ಓಕೆ ಓಕೆ ಎಷ್ಟು ಎಕರೆ ಹೊಲ ರೀ ತಮ್ಮದು?
ನಮ್ದು ಹತ್ತು ಎಕರೆ ಹೊಲ ಸರ್.
ಹತ್ತು ಎಕರೆ ಹೊಲ ಅಂದ್ರೆ ನಾವು ಒಂದು ವರ್ಷ ಆಯ್ತು ಬಂದೋಗಿಲ್ಲಿ?
ಹಾಂ, ಒಂದು ವರ್ಷ ಆಯ್ತು ಸರ್
ಒಂದು ವರ್ಷ ಆಯ್ತು ಬಂದು. ಆ, ಈಗ ನಿಮ್ಮ ಹೊಲದಾಗ ಎಷ್ಟು ಪಾಯಿಂಟ್ ಹೊಡೆದಿದ್ರಿ ಮೊದಲು?
ನಮ್ಮ ಹೊಲ್ದಾಗ ಮೊದಲು ಒಂದು ಎರಡು ಹೊಡಿಸಿದ್ದೀವಿ ಸರ್.
ಎರಡು ಹೊಡಿಸಿದ್ರಿ. ಏನು ಫೇಲ್ ಆಗಿದ್ದು ಪಾಸ್ ಆಗಿದ್ದು?
ಹಾಂ ಫೇಲ್ ಆಗ್ಯಾವ ಸರ್.
ಫೇಲ್ ಆಗಿದ್ದು. ಈಗ ನಮ್ಮ ಪಾಯಿಂಟ್ ನಿಮಗೆ ರಿಸಲ್ಟ್ ಸಿಕ್ಕದಲ್ರಿ ನೀರು ಎಷ್ಟು ಮಟ್ಟಿಗೆ ಬಂದದ?
ಹ್ಞೂ ನಿಮ್ಮ ಪಾಯಿಂಟ್ ಐದರಿಂದ ಆರು ಇಂಚಿನ ತನಕ ಬಂದದ ಸರ್ ಹಾಂ ಸರ್
ಐದು ಇಂಚ್ ತನಕ ನೀರು ಅದ ಓಕೆ ಓಕೆ. ಈಗ ನಾನು ಎಷ್ಟು ಪಾಯಿಂಟ್ ಕೊಟ್ಟಿದ್ದೆ ನಿಮ್ಗೆ ಇಲ್ಲಿ ಊರಾಗ ಬಂದ ನಾನು?
ಮೂರು ಕೊಟ್ಟಿದ್ರಿ ಸರ್ ಅವರು ಒಬ್ಬರು ಎರಡೂವರೆ ಇಂಚ್ ಬಿದ್ದರೆ ಒಬ್ಬರು ಮೂರು ಇಂಚ್ ಬಿದ್ದರೆ ಸರ್.
ಮೂರು ಅವ್ರವ್ರು ಎಷ್ಟು ನೀರು ಆಗ್ಯಾವ್ರಿ? ಮೂರು ಇಂಚ್ ಅಂದ್ರೆ ಹೆಚ್ಚಿಗೆ ನಿಮ್ಮದೇ ನಿಮ್ಮದೇ ಹೆಚ್ಚಿಗೆ ಸರ್ ನಮಸ್ಕಾರ, ತಮ್ಮ ಹೆಸರು ರೀ?
ನಮ್ಮದೇ ಹೆಚ್ಚಿಗೆ ರೀ ಸರ್ ಹ್ಞೂ ಸರ್
ಸಿದ್ದಪ್ಪ ಸರ್.
ಸಿದ್ದಪ್ಪ, ಯಾವ ಊರಿದ್ರು?
ಶೆಟ್ಟಿಕರ್ ಸರ್.
ಶೆಟ್ಗೇರಿ.
ಹ್ಞೂ ರೀ ಹಾಂ, ನಮ್ಮದೇ ಸರ್.
ಆ, ಇದು ಹೊಲ ನಿಮ್ಮದೇ ರೀ? ಈಗ ನಮಗೆ ಕರಿಬೇಕಾದ್ರೆ ಯಾರ ಕಾರಣ?
ಇವ್ರ ಕಾರಣ ರೀ ಹಾಂ ಹಾಂ, ಹ್ಞೂ ರೀ ಸರ್.
ಇವರೇ. ಇವ್ರದ್ದು ನೋಡಿ ನಮಗೆ ಕರ್ದೆ ರೀ. ಓಕೆ, ಈಗ ನಿಮ್ಮ ಹೊಲ್ದಾಗ ಒಂದು ಪಾಯಿಂಟ್ ಸಿಕ್ಕದ ನಮಗೆ?
ಸಿಕ್ಕದ ಸರ್.
ಸಿಕ್ಕದ್ರ ಈಗ ನಾವು ಇದಕ್ಕೇನು ಮಾಡ್ತೀವಿ ರೀ, ಇದ್ರಲ್ಲೇ ಬಳಸಿ ನೋಡೀವಿ, ಎಲ್ ರೋಡ್ ಬಳಸೀವಿ ಸ್ಕ್ಯಾನಿಂಗ್ ಬಳಸ್ತೀವಿ ಆ ಸ್ಕ್ಯಾನಿಂಗ್ ಬಳಸಿ ನೋಡಿ ಅದ್ರಾಗ ಎಷ್ಟು ಪರ್ಸೆಂಟೇಜ್ ಅದ ಏನದ ನೋಡ್ಕೊಂಡು ನಿಮಗೆ ಈ ಬೋರ್ ಪಾಯಿಂಟ್ ನಾವು ಕೊಡ್ತೀವಿ.
ಹ್ಞೂ ರೀ. ಹಾಂ ಹೌದು ಸರ್ ಹ್ಞೂ ರೀ. ಆಯ್ತು ಸರ್.
ನಿಮಗಂತೂ ಹಿಡ್ಸಾವಲ್ಲ ಇವ್ರ ಪಾಯಿಂಟ್?
ಏ ಹಿಡಿಸದ ಸರ್, ಹಿಡಿಸಿದಲ್ಲಿಗೆ ನಿಮಗೆ ಕರ್ಸಿದ್ದು ಹಾಂ.
ಹಾಂ ಹಾಂ ಹೌದಲ್ಲ? ಈಗ ನಿಮ್ದೇನು ಗದ್ದಿನೇ ಮಾಡಿರಿ ಸರ
ಹ್ಞೂ ಸರ್.
ಹಾಂ ಗದ್ದೆ.
ಗದ್ದಿ ಗದ್ದಿ ಓಕೆ ಡನ್.